ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಅರಿವೇ ಗುರು. ಗುರು ಎಂದರೆ ನಿನಗಾಗಿ ಟಾರ್ಚ್ ಹಿಡಿಯುವರಲ್ಲ, ಅವರೇ ಜ್ಯೋತಿಯಾಗಿ ಬೆಳಗುವವರು. ಎಸ್ ಡಿ ವಿ ಎಸ್ ಸಂಘದ ಶ್ರೀದುರದುಂಡೇಶ್ವರ ಪ್ರೌಢಶಾಲೆ ಸಂಕೇಶ್ವರದ ಹತ್ತೊಂಬತ್ತು ನೂರ ತೊಂಬತ್ಮೂರು ತೊಂಬತ್ನಾಲ್ಕನೇ ಸಾಲಿನ ಪ್ರಾಥಮಿಕ ಶಾಲೆಯ ಬ್ಯಾಚ್ ಹಾಗೂ ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯ ವೃಂದದವರಿಂದ ಗುರುವಂದನಾ ಸಮಾರಂಭ ಇತ್ತೀಚೆಗೆ ರವಿವಾರ ಐದು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹನ್ನೊಂದಕ್ಕೆ ಎಸ್ ಡಿ ಪ್ರೌಢಶಾಲೆಯ ಸಭಾಂಗಣದಲ್ಲಿ ಅತಿ ಯಶಸ್ವಿಯಾಗಿ, ಅಂದಚಂದವಾಗಿ ಮತ್ತು ಭಕ್ತಿಯಿಂದ ಈ ಗುರುವಂದನಾ ಸಮಾರಂಭ ಜರುಗಿತು. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಶ್ರೀಮದ್ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು, ಸುಕ್ಷೇತ್ರ ಇಂಚಿಗೇರಿ ಮಠ, ಕ್ಯಾರಗುಡ್ಡ, ಹುಕ್ಕೇರಿ ಇವರ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಘನ ಅಧ್ಯಕ್ಷತೆಯಲ್ಲಿ ಸನ್ಮಾನ್ಯ ಶ್ರೀ A B Patil, S D S ಸಂಘದ ಅಧ್ಯಕ್ಷರು ಹಾಗೂ ಮಾಜಿ ಸಚಿವರು ಇವರ ಮಾರ್ಗದರ್ಶನದಲ್ಲಿ ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆ ಬಿ ಎಸ್ ಚೌಲಾ, ಮುಖ್ಯಾಧ್ಯಾಪಕರು, ಎಸ್ ಡಿ ಪ್ರೌಢಶಾಲೆ ಸಂಕೇಶ್ವರ್, ಮುಖ್ಯ ಅತಿಥಿಗಳಾಗಿ ಜಿ ಎಸ್ ಕೊಟಗಿ, ಕಾರ್ಯದರ್ಶಿಗಳು, ಎಸ್ ಡಿ ಎಸ್ ಸಂಘ ಸಂಕೇಶ್ವರ್, ವೇದಿಕೆ ಮೇಲೆ V V Puranik Math, C I Sansuddi, L B Kyunda, Shrimati A S Nagoda, S B Hiremath ಇವರು ಆಸೀನರಾಗಿದ್ದರು. ಸನ್ಮಾನಕ್ಕೆ ಆಹ್ವಾನಿತರಾದಂತಹ ಗುರುವೃಂದ V R Kulkarni, D K Maraguddi, B A Karaguppi, A S Magdum, M H Patel, I G Patil, A R Killedar, S S Hiremath, S S Bidroli, Shrimati M K Alase, Shrimati V P Patil, P V Kiliketar, R V Khadakbhavi, B Y Kamble, R S Patil, S S Patil, D K Bhavimani ಮತ್ತು ಎಂ ಬಿ ಬಾಯಣ್ಣವರ್ ಇವರು ಆಗಮಿಸಿದ್ದರು. ಎಲ್ಲ ಗುರುವೃಂದಕ್ಕೆ ಸನ್ಮಾನಿಸಲಾಯಿತು. ಮೊದಲಿಗೆ ಕಾರ್ಯಕ್ರಮಕ್ಕೆ ಪ್ರಾರ್ಥನೆ, ಸ್ವಾಗತ ಗೀತೆ, ಪ್ರಾಸ್ತಾವಿಕ ಹಾಗೂ ಸ್ವಾಗತ ಭಾಷಣ, ಜ್ಯೋತಿ ಪ್ರಜ್ವಲನದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡಲಾಯಿತು. ಅಗಲಿದ್ದ ಗುರುವೃಂದಕ್ಕೆ ಮೌನಾಚರಣೆ, ಪೂಜ್ಯ ಶ್ರೀಗಳಿಗೆ ಹಾಗೂ ಗಣ್ಯರಿಗೆ ಸತ್ಕಾರ, ಗುರುವೃಂದದವರಿಗೆ ಸತ್ಕಾರ, ವಿದ್ಯಾರ್ಥಿಗಳಿಂದ ಅನಿಸಿಕೆ, ಗುರುಗಳಿಂದ ಅನಿಸಿಕೆ, ಸ್ವಾಮೀಜಿಗಳ ಆಶೀರ್ವಚನ, ವಂದನಾರ್ಪಣೆ, ಗ್ರೂಪ್ ಫೋಟೋ ಹಾಗೂ ಎಲ್ಲರಿಗೆ ಸ್ನೇಹ ಭೋಜನ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮ ಅಂದ ಚಂದವಾಗಿ ಮತ್ತು ಅತಿ ದಕ್ಷತೆಯಿಂದ ಮತ್ತು ಸಿಸ್ಟಮೆಟಿಕ್ವಾಗಿ ಮತ್ತು ಯಶಸ್ವಿಯಾಗಿ ಗುರು ವಂದನಾ ಸಮಾರಂಭ ಜರುಗಿತು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಹಿಂದೆ ಅಂದು ನೀವೆಲ್ಲ ಈ ಕುಳಿತಂತ ಈ ವಿದ್ಯಾರ್ಥಿಗಳಂತ ಏನೇನು ಅನ್ಕೊಂಡಿದ್ರಿ, ನೀವೆಲ್ಲ ಈ ನಮ್ಮೆದುರು ಏನಿದ್ರಿ ಅಂತಂದ್ರೆ ನನಗಿವತ್ತು ನಿಮ್ಮ ಚಿತ್ರಣ ಬರ್ತಾ ಇದೆ. ನಗು ಮೊಗದ ಮಂದಾರ ಪುಷ್ಪಗಳಾಗಿದ್ರಿ, ನವ ನವೋನ್ಮೇಷಶಾಲಿನಿ ಪ್ರತಿಭೆಗಳಾಗಿದ್ರಿ, ಪ್ರತಿಭಾ ಚಿಹ್ನಗಳಾಗಿದ್ರಿ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನೀವು ಮುಂದುವರೆದಂತಹ ಮಂದಾರ ಪುಷ್ಪಗಳು, ಆಶಾ ದೀವಿಗೆಗಳು. ಇಪ್ಪತ್ತೆಂಟು ವರ್ಷಗಳ ಅಂತರದಲ್ಲಿಯೂ ಕೂಡ ನಮ್ಮ ಸಂಪರ್ಕವನ್ನ, ಸಂಪರ್ಕ ಬಾಂಧವ್ಯದ ಒಂದು ಬೆಸುಗೆಯ ಕೊಂಡಿಯನ್ನ ನೀವು ಕಳಿಸಿಕೊಳ್ಳಲಾರದೆ ಇವತ್ತು ನನಗೆ ಮಾತನಾಡಲಿಕ್ಕೆ ಕೂಡ ಆಗ್ತಾ ಇಲ್ಲ, ಅಷ್ಟು ಸಂತೋಷ ಆಗಿದೆ. ಕಂಠ ಬಿಗಿದಿದೆ, ಮಾತು ಮೌನವಾಗ್ತಾ ಇದೆ. ಆದರೂ ಒಂದು ಮಾತನ್ನ ನಾನು ನಿಮ್ಗೆ ಹೇಳಲೇಬೇಕು. ಹೆತ್ತವರಿಗೆ ಸದು ವಿನಯದ ಪ್ರೋತ್ಸಾಹಿಸಿ ನಮ್ಮನ್ನ ಮುಂದೆ ಕರ್ಕೊಂಡು ಹೋಗಿದ್ದಾರೆ. ಅಂತಹ ಅನುಪಮ ಗುಣದ ಹಿರಿತನ ಯಾರಿಗೂ ಬರೋದಿಲ್ಲ. ಅವರು ಇವತ್ತು ಘನ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಕೂಡ ಅವರನ್ನ ನಾನು ನೆನಪಿಸಿಕೊಳ್ತೇನೆ. ಕರ್ಣಧಾರತ್ವವನ್ನು ಈವರೆಗೂ ಕೂಡ ವಹಿಸಿಕೊಂಡು, ಜೊತೆಗೆ ಇಲ್ಲಿ ಕೆಲಸ ಮಾಡಿದಂತ ನನ್ನನ್ನ ಒಳಗೊಂಡು ಎಲ್ಲರನ್ನೂ ಕೂಡ, ನನ್ನ ವೈಯಕ್ತಿಕವಾದಂತಹ ಅನಿಸಿಕೆ ಇದಲ್ಲ, ಇಲ್ಲಿ ಇರುವಂತಹ ನನ್ನ ಸಹೋದ್ಯೋಗಿಗಳ ಸಹೋದರಿ.
ಸಹೋದರಿಯರ ಅನಿಸಿಕೆಯೂ ಕೂಡ. ತಪ್ಪಿದಾಗ ನಮ್ಮನ್ನೆಲ್ಲ ತಿದ್ದಿದ್ದಾರೆ, ಎಡವಿದಾಗ ನಮ್ಮನ್ನೆಲ್ಲ ಹಿಡಿದು ಎತ್ತಿದ್ದಾರೆ. ಒಳ್ಳೆಯ ಕೆಲಸಗಳನ್ನ ನಾವು ಪ್ರೋತ್ಸಾಹಿಸಿ ನಮ್ಮನ್ನ ಮುಂದೆ ಕರ್ಕೊಂಡು ಹೋಗಿದ್ದಾರೆ. ಅಂತಹ ಅನುಪಮ ಗುಣದ ಹಿರಿತನ ಯಾರಿಗೂ ಬರುವುದಿಲ್ಲ. ಅವರು ಇವತ್ತು ಘನ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಕೂಡ ಅವರನ್ನ ನಾನು ನೆನಪಿಸಿಕೊಳ್ತೇನೆ. ಹಿಂದೆ ಅಂದು ನೀವೆಲ್ಲ ಇಲ್ಲಿ ಕುಳಿತಂತ ಈ ವಿದ್ಯಾರ್ಥಿಗಳಂತ ಏನ್ ಅನ್ಕೊಂಡಿದ್ರಿ, ನೀವೆಲ್ಲ ನೀವು ನಮ್ಮೆದುರು ಏನಿದ್ರಿ ಅಂತಂದ್ರೆ, ನನಗಿವತ್ತು ನಿಮ್ಮ ಚಿತ್ರಣ ಬರ್ತಾ ಇದೆ. ನಗು ಮೊಗದ ಮಂದಾರ ಪುಷ್ಪಗಳಾಗಿದ್ರಿ, ನವ ನವೋನ್ಮೇಷಶಾಲಿನಿ ಪ್ರತಿಭೆಗಳಾಗಿದ್ರಿ, ಪ್ರತಿಭಾ ಚಿಹ್ನಗಳಾಗಿದ್ರಿ. ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ ನೀವು ಮುಂದುವರೆದಂತಹ ಮಂದಾರ ಪುಷ್ಪಗಳು, ಆಶಾ ದೀವಿಗೆಗಳು.